ತಮಗೆ ಮೂಡ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೂಡ ಹಂಚಿಕೆ ಮಾಡಿದಂತಹ 14 ಬದಲಿ ನಿವೇಶನಗಳನ್ನ ವಾಪಸ್ ನೀಡಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅತ್ಯಂತ ಮಹತ್ವದ ನಿರ್ಧಾರ. ಕಾರಣ ಏನು ಅಂತ ಹೇಳಿದ್ರೆ, ರಾಜಕೀಯ ಆರೋಪಗಳು ಬಂದಂತಹ ಸಂದರ್ಭದಲ್ಲಿ, ತನಿಖೆಗಳಾದಂತಹ ಸಂದರ್ಭಗಳಲ್ಲಿ ಲೂಟಿ ಹೊಡೆದಿದ್ರು ಕೂಡ ನಮ್ಮನ್ನ ಏನೂ ಮಾಡ್ಕೊಳಕ್ಕಾಗಲ್ಲ ಎನ್ನುವಂತಹ ಮನಸ್ಥಿತಿಯಲ್ಲಿ ಇರುವಂತಹ ರಾಜಕಾರಣಿಗಳ ಮಧ್ಯೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಅತ್ಯಂತ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿಯವರ ಈ ನಿರ್ಧಾರ ಕರ್ನಾಟಕದ ರಾಜಕಾರಣಿಗಳಿಗೆ ಮಾದರಿ ಆಗಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಡಾಕ್ಕೆ ಪತ್ರವನ್ನು ಬರೆದಿದ್ದಾರೆ. ನಾನು 14 ಬದಲಿ ನಿವೇಶನಗಳನ್ನು ವಾಪಸ್ ಕೊಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೀನಿ, ನನಗೆ ಅದು ಬೇಡ ಅಂತೇಳಿ. ಅದಕ್ಕಿಂತಲೂ ಅತ್ಯಂತ ಮಹತ್ವ ಎನಿಸಿರುವಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಬರೆದಿರುವಂತಹ ಬಹಿರಂಗ ಪತ್ರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಎಲ್ಲೂ ಕೂಡ ಸಾರ್ವಜನಿಕವಾಗಿ ಕಾಣಿಸಿಕೊಂಡವರಲ್ಲ. ಈಗ HD Kumaraswamy ಪತ್ನಿ ಆದ್ರೆ ಅನಿತಾ ಕುಮಾರಸ್ವಾಮಿ MLA ಆಗಿ ವಿಧಾನಸಭೆಗೆ ಬಂದಿದ್ರು, ರಾಜಕಾರಣಿಗಳ ಸಂಬಂಧಿಕರು ಎಂಟ್ರಿಯನ್ನು ಕೊಟ್ಟಿದ್ರು. ಆದ್ರೆ ಸಿದ್ದರಾಮಯ್ಯನವರ ಪತ್ನಿ ಎಲ್ಲೂ ಕೂಡ ಸಾರ್ವಜನಿಕವಾಗಿಯೇ ಕಾಣಿಸಿಕೊಂಡವರಲ್ಲ. 40 ವರ್ಷಗಳಲ್ಲಿ ಒಂದು ಫೋಟೋ ಕೂಡ ಇಲ್ಲ ಸಿದ್ದರಾಮಯ್ಯನವರ ಜೊತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಮತ್ತು ಸಿದ್ದರಾಮಯ್ಯನವರು ಒಟ್ಟಿಗಿರುವಂತಹ ಒಂದೇ ಒಂದು ಹೈ ಎಂಡ್ ಫೋಟೋ ಕೂಡ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ತಮ್ಮ ಜೀವನವನ್ನ ನಡೆಸಿದಂಥವರು ಪಾರ್ವತಿಯವರು. ಪಾರ್ವತಿಯವರು ಭಾವನಾತ್ಮಕ ಪತ್ರವನ್ನು ಬರೆದಿದ್ದಾರೆ. ನನ್ನ ಪತಿಯಾಗಿರುವ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ 40 ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಯಾವ ಸಣ್ಣ ಕಳಂಕವೂ ಅಂಟಿಕೊಳ್ಳದಂತಹ ನೈತಿಕತೆಯನ್ನ ವ್ರತದಂತೆ ಪಾಲಿಸಿಕೊಂಡು ಬಂದವರು. ವ್ರತದಂತೆ ರಾಜಕೀಯವೂ ಸೇರಿದಂತೆ ಸಾರ್ವಜನಿಕ ಜೀವನದಲ್ಲಿ ಕಾಣಿಸಿಕೊಂಡು ಅವರಿಗೆ ಮುಜುಗರ ಉಂಟು ಮಾಡಬಾರದು ಎಂಬ ನಿರ್ಧಾರಕ್ಕೆ ಬದ್ಧಳಾಗಿ ಬದುಕಿದವಳು. ನಾನೆಂದು ಮನೆ, ಆಸ್ತಿ, ಚಿನ್ನ, ಸಂಪತ್ತನ್ನು ಬಯಸಿದವಳಲ್ಲ. ಯಾವುದೇ ಕಾರಣಕ್ಕೂ ನನ್ನಿಂದ ಅವರ ರಾಜಕೀಯ ಜೀವನಕ್ಕೆ ಒಂದು ಸಣ್ಣ ಹನಿಯಷ್ಟು ಕಳಂಕ ತಟ್ಟಬಾರದೆಂದು ಎಚ್ಚರಿಕೆಯಿಂದ ನಡೆದುಕೊಂಡವಳು. This is exactly ನನ್ನ ಪತಿಗೆ ರಾಜ್ಯದ ಜನತೆ ಹರಿಸುತ್ತಾ ಬಂದ ಪ್ರೀತಿ ಅಭಿಮಾನಗಳನ್ನು ದೂರದಿಂದಲೇ ಕಂಡು ಸಂತೋಷ ಮತ್ತು ಹೆಮ್ಮೆ ಪಟ್ಟವಳು. ಹೀಗಿದ್ದರೂ ಮೈಸೂರಿನ ಮುಡಾ ನಿವೇಶನಕ್ಕೆ ಸಂಬಂಧಿಸಿದಂತೆ ಕೇಳಿಬಂದ ಆರೋಪಗಳಿಂದ ನಾನು ಘಾಸಿಗೊಂಡಿದ್ದೇನೆ. ನನ್ನ ಸ್ವಂತ ಸಹೋದರ ಅರಿಶಿನ ಕುಂಕುಮದ ಭಾಗವಾಗಿ ಕೊಟ್ಟ ಜಮೀನಿನ ಬಾಪ್ತು ಪಡೆದ ನಿವೇಶನಗಳು ಇಷ್ಟೊಂದು ರಾದ್ಧಾಂತವಾಗುತ್ತದೆ. ಇದರಿಂದ ನನ್ನ ಪತಿಯವರು ಅನ್ಯಾಯವಾಗಿ ಆರೋಪಗಳನ್ನು ಎದುರಿಸುವಂತಾಗಬಹುದು ಎನ್ನುವಂಥದ್ದನ್ನ ನಾನು ಊಹಿಸಿದವಳು ಅಲ್ಲ. ನನಗೆ ಈ ನಿವೇಶನ, ಮನೆ, ಆಸ್ತಿ, ಸಂಪತ್ತು ಯಾವುದು ಕೂಡ ನನ್ನ ಪತಿಯ ಗೌರವ, ಘನತೆ, ಮರ್ಯಾದೆ ಮತ್ತು ಅವರ ನೆಮ್ಮದಿಗಿಂತ ದೊಡ್ಡದಲ್ಲ. ಇಷ್ಟು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದ ಅವರಿಂದ ನನ್ನನ್ನು ಏನನ್ನೂ ನನಗಾಗಲಿ ನನ್ನ ಕುಟುಂಬಕ್ಕಾಗಲಿ ಬಯಸದೇ ಇದ್ದ ನನಗೆ ಈ ನಿವೇಶನಗಳು ತೃಣಕ್ಕೆ ಸಮ. ಈ ಹಿನ್ನೆಲೆಯಲ್ಲಿ ವಿವಾದಕ್ಕೆ ಕಾರಣವಾಗಿರುವ ಮುಡಾದ 14 ನಿವೇಶನಗಳನ್ನು ವಾಪಸ್ ಮಾಡಲು ನಿರ್ಧರಿಸಿದ್ದೇನೆ. ಈ ಬಗ್ಗೆ ನನ್ನ ಪತಿಯವರ ಅಭಿಪ್ರಾಯ ಏನಿದೆ ಎನ್ನುವುದು ನನಗೆ ತಿಳಿದಿಲ್ಲ. ನನ್ನ ಮಗನ ಬಳಿಯಾಗಲಿ ನನ್ನ ಕುಟುಂಬ ಸದಸ್ಯರ ಬಳಿಯಾಗಲಿ ನಾನು ಇದರ ಬಗ್ಗೆ ಚರ್ಚೆಯನ್ನು ಮಾಡಿಲ್ಲ. ಇದು ನನ್ನ ಆತ್ಮಸಾಕ್ಷಿಯ ಕರೆಗೆ ಓಗೊಟ್ಟು ಪ್ರಜ್ಞಾಪೂರ್ವಕವಾಗಿ ತೆಗೆದುಕೊಂಡಿರುವಂತಹ ತೀರ್ಮಾನ. ಈ ಹಂತದಲ್ಲಿ ಇಂತಹ ನಿರ್ಧಾರ ಏಕೆ ಬಂದಿರಿ ಎಂದು ಯಾರಾದರೂ ಕೇಳಬಹುದು. ಆರೋಪ ಕೇಳಿ ಬಂದ ದಿನವೇ ಈ ನಿರ್ಧಾರ ಮಾಡಿದ್ದೆ. ಆದರೆ ಮುಡಾ ನಿವೇಶನ ಹಂಚಿಕೆ ಆರೋಪವನ್ನ ರಾಜಕೀಯ ದುರುದ್ದೇಶದಿಂದ ಮಾಡಲಾಗಿದ್ದು, ಈ ಅನ್ಯಾಯದ ವಿರುದ್ಧ ಹೋರಾಡಬೇಕು. ಅವರ ಸಂಚಿಗೆ, ಸಿದ್ದರಾಮಯ್ಯನವರ ವಿರೋಧಿಗಳ ಸಂಚಿಗೆ ಬಲಿಯಾಗಬಾರದು ಎಂದು ಕೆಲವು ಹಿತೈಷಿಗಳು ಹೇಳಿದ ಕಾರಣಕ್ಕೆ ನಿವೇಶನ ವಾಪಸ್ ಮಾಡಲು ನಿರ್ಧಾರವನ್ನ ಮಾಡಿದ್ದೇನೆ. ಆ ಸಂಚಿಗೆ ಬಲಿಯಾಗಬಾರದು ಎಂದು ಕೆಲವು ಹಿತೈಷಿಗಳು ಹೇಳಿದ ಕಾರಣಕ್ಕೆ ನಿವೇಶನ ವಾಪಸ್ ಮಾಡಬೇಕೆಂಬ ನಿರ್ಧಾರವನ್ನು ಕೈಬಿಟ್ಟಿದ್ದೆ. ಈ ನಿರ್ಧಾರ ಅಚಲವಾಗಿದ್ದು, ನನ್ನ ನಿವೇಶನಗಳನ್ನು ವಾಪಸ್ ನೀಡುವುದರ ಜೊತೆಗೆ ಮೂಡಕ್ಕೆ ಸಂಬಂಧಿಸಿದ ಎಲ್ಲ ಆರೋಪಗಳ ಬಗ್ಗೆ ಸಮಗ್ರ ತನಿಖೆ ಆಗಬೇಕು ಅಂತೇಳಿ ಆಗ್ರಹಿಸ್ತಾ ಇದ್ದೇನೆ. ಕೊನೆಯದಾಗಿ, ಎಲ್ಲ ರಾಜಕೀಯ ಪಕ್ಷದ ನಾಯಕರು ಮತ್ತು ಮಾಧ್ಯಮ ಕ್ಷೇತ್ರದ ಬಂಧುಗಳಲ್ಲಿ ನನ್ನ ವಿನಂತಿ, ದಯವಿಟ್ಟು ರಾಜಕೀಯ ಕ್ಷೇತ್ರದಿಂದ ದೂರವಿದ್ದು ತಮ್ಮ ಪಾಡಿಗೆ ತಾವಿರುವ ರಾಜಕೀಯ ಕುಟುಂಬದ ಹೆಣ್ಣು ಮಕ್ಕಳನ್ನ ರಾಜಕೀಯ ದ್ವೇಷ ಸಾಧನೆಗಾಗಿ ವಿವಾದದ ಕಣಕ್ಕೆ ಎಳೆದು ತಂದು ಅವರ ಘನತೆ ಗೌರವಗಳಿಗೆ ಹಾನಿಯನ್ನು ಉಂಟು ಮಾಡಬೇಡಿ ಶ್ರೀಮತಿ ಪಾರ್ವತಿ ಅಂತೇಳಿ ಪಾರ್ವತಿ ಸಿದ್ದರಾಮಯ್ಯನವರು ರಿಯಾಕ್ಷನ್ ಅನ್ನ ಮಾಡಿದ್ದಾರೆ. ಅಯೋಗ್ಯರು ಯಾರು ಎನ್ನುವಂಥದ್ದು ಗೊತ್ತಾಗುತ್ತೆ. ಯಾರೋ ಕಮೆಂಟ್ ಹಾಕಿದ್ದಾರೆ, ಯಾವನೋ ಇವನು ಅಯೋಗ್ಯ ಸರಿಯಾಗಿ ಮಾತಾಡು ಅಂತೇಳಿ. ನರಸಿಂಹ ಮೂರ್ತಿ ಕಮೆಂಟ್ ಹಾಕದವನೇ ಅಯೋಗ್ಯ ಯಾಕಿರಬಾರ್ದು ಎನ್ನುವಂಥದ್ದು ನನ್ನ ಅಭಿಪ್ರಾಯ. ಅವನು ಅಯೋಗ್ಯ ಆಗಿರೋದಕ್ಕೆ ಅವನು ಕಮೆಂಟ್ ಹಾಕಿರ್ತಾನೆ ಅಂತನೂ ನನ್ನ ಅಭಿಪ್ರಾಯ. So this is the letter from Parvathi Siddaramaiah. ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ what will happen to ED case ನಾವು? Because ED with political revenge, ರಾಜಕೀಯ ದ್ವೇಷ ಮತ್ತು ರಾಜಕೀಯ ಹಠ ಸಾಧನೆ, ದೇವೇಗೌಡ ಮತ್ತು ಕುಮಾರಸ್ವಾಮಿಯ ಹಗೆತನ, ಪಿತೂರಿ ಮತ್ತು ಒಳಸಂಚಿನ ಭಾಗವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ರಾಜಕೀಯವಾಗಿ ಮುಗಿಸುವ ಉದ್ದೇಶದಿಂದ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ರಾಜಕೀಯವಾಗಿ ಮುಗಿಸುವ ಉದ್ದೇಶದಿಂದ ಮಾಡಿರುವಂತಹ ಈ ಒಳಸಂಚು ಮತ್ತೆ ಪಿತೂರಿ. This is completely played by Mister H D Deve Gowda and his son H D Kumaraswamy. H D Kumaraswamy, who is facing 3 criminal charges against him.
ಕರ್ನಾಟಕ ಲೋಕಾಯುಕ್ತ 550 ಗಣಿ ಎಕರೆಯನ್ನ ಅಕ್ರಮವಾಗಿ ಗಣಿ, ಆಮೇಲೆ ಜನಾರ್ದನ್ ರೆಡ್ಡಿ ಅವರೇ ಹೇಳಿದ್ರು, 2006ರಲ್ಲಿ ದಾಖಲೆ ಬಿಡುಗಡೆ ಮಾಡಿದ್ರು ಜನಾರ್ದನ್ ರೆಡ್ಡಿ ಕುಮಾರಸ್ವಾಮಿ ವಿರುದ್ಧ 150 ಕೋಟಿ ರೂಪಾಯಿ ಲಂಚ ಹೊಡೆದ ಪುಣ್ಯಾತ್ಮ ಎಚ್ ಡಿ ಕುಮಾರಸ್ವಾಮಿ ಅಂತೇಳಿ. ಸೊ ಅಂತಹ ಲಂಚ ಹೊಡೆದಂತಹ ಕುಮಾರಸ್ವಾಮಿ, ಆರೋಪವನ್ನು ಎದುರಿಸ್ತಾ ಇರುವಂತಹ ಕುಮಾರಸ್ವಾಮಿ ಮತ್ತು ಕುಮಾರಸ್ವಾಮಿಯ ತಂದೆ ಎಚ್ ಡಿ ದೇವೇಗೌಡ ಮತ್ತು ಬಿಜೆಪಿಯ ಮಹಾಮಹಿಮ ನಾಯಕರು ಸಿಬಿಐ ತನಿಖೆಗಳನ್ನು ಎದುರಿಸಿದಂತಹ ಯಡಿಯೂರಪ್ಪ, ಅಪ್ಪ ಮೊದಲ ಬಾರಿಗೆ ಸಿಎಂ ಆದ ಸಂದರ್ಭದಲ್ಲಿ ಸಿಬಿಐ ನಡೆಸಿದಂತಹ ತನಿಖೆಯಲ್ಲಿ ಮೂರನೆಯ ಆರೋಪಿಯಾಗಿದ್ದಂತಹ ಈಗಿನ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಯಡಿಯೂರಪ್ಪ ಫ್ಯಾಮಿಲಿಯ ಸಿಬಿಐ ತನಿಖೆಯಲ್ಲಿ ಆರೋಪಿತರಾಗಿದ್ರು. ಅಷ್ಟೇ ಅಲ್ಲ, ಈಗ ಲೋಕಾಯುಕ್ತದಲ್ಲಿ ಏನು ಎಫ್ಐಆರ್ ದಾಖಲಾಗಿದೆ, which is stayed from the Supreme Court, ಅದರಲ್ಲೂ ಕೂಡ ಯಡಿಯೂರಪ್ಪ, ಯಡಿಯೂರಪ್ಪ ಮಗ ವಿಜಯೇಂದ್ರ, ಯಡಿಯೂರಪ್ಪ ಅಳಿಯ, ಯಡಿಯೂರಪ್ಪ ಮೊಮ್ಮಕ್ಕಳು, ಯಡಿಯೂರಪ್ಪ ಖಾನ್ದಾನ್ ಎಲ್ಲ ಆರೋಪಿಗಳು. ಕುಮಾರಸ್ವಾಮಿ ವಿರುದ್ಧ ದಾಖಲಾಗಿರುವಂತಹ ಎಫ್ಐಆರ್ ನಲ್ಲಿ ಕುಮಾರಸ್ವಾಮಿ, ಕುಮಾರಸ್ವಾಮಿ ಅತ್ತೆ, ಕುಮಾರಸ್ವಾಮಿ ಬಾಮೈದ ಆರೋಪಿಗಳು. The big political decision from Parvati Siddaramaiah, and this is must be appreciated, should be appreciated, should be appreciated, because ನಾವು ಒಂದಂತೂ ನಿಜ, ಪಾರ್ವತಿ ಸಿದ್ದರಾಮಯ್ಯನವರು ಎಲ್ಲೂ ಕೂಡ ಸಾರ್ವಜನಿಕವಾಗಿ ಕಾಣಿಸಿಕೊಂಡವರು ಅಲ್ಲ. ಈಶ್ವರಪ್ಪನವರು ಈ ಪ್ರಕರಣ ಬಂದಂತಹ ಸಂದರ್ಭದಲ್ಲಿ ಒಂದು ಅಂಶವನ್ನ ಹೇಳಿದ್ರು, ಆ ತಾಯಿಯನ್ನ ಮುಟ್ಟಕ್ಕೆ ಹೋಗ್ಬೇಡಿ, ಒಳ್ಳೇದಾಗಲ್ಲ ಯಾರಿಗೂ ಅಂತ ಹೇಳಿ. ಪಾರ್ವತಿ ಸಿದ್ದರಾಮಯ್ಯನವರನ್ನ ಮುಟ್ಟಕ್ಕೆ ಹೋಗ್ಬೇಡಿ, ಒಳ್ಳೇದಾಗಲ್ಲ ಅಂತೇಳಿ. Because ಎಲ್ಲೂ ಅವರ ಸಿದ್ದರಾಮಯ್ಯ ಮತ್ತೆ ಪಾರ್ವತಿ ಸಿದ್ದರಾಮಯ್ಯನವರು ಸಾರ್ವಜನಿಕವಾಗಿ ಎಲ್ಲೂ ಕಾಣಿಸಿಕೊಂಡಿಲ್ಲ. ಅವರ ಕುಟುಂಬದ ಮದುವೆ ಕಾರ್ಯಕ್ರಮದಲ್ಲಿ ಅಕ್ಷತೆ ಹಾಕುವಂತಹ ಸಂದರ್ಭದಲ್ಲಿ ಪಾರ್ವತಿ ಸಿದ್ದರಾಮಯ್ಯ ತಮ್ಮ ಪತಿ ಸಿದ್ದರಾಮಯ್ಯ ಅವರ ಜೊತೆಗೆ ಇದ್ದಂತಹ ಒಂದು ವಿಡಿಯೋ ವೈರಲ್ ಆಗಿದ್ ಬಿಟ್ರೆ ಎಲ್ಲೂ ಕೂಡ ಇಲ್ಲ ಪಾರ್ವತಿ ಸಿದ್ದರಾಮಯ್ಯನವರು. ಹಂಗ್ ನೋಡಕ್ ಹೋದ್ರೆ ಪಾರ್ವತಿ ಸಿದ್ದರಾಮಯ್ಯನವರು ತಮ್ಮ ಪತಿ ಸಿದ್ದರಾಮಯ್ಯನವರು 2 ಬಾರಿ, ಅದು ಕೂಡ ಪ್ರಚಂಡ ಬಹುಮತದಿಂದ ಮುಖ್ಯಮಂತ್ರಿ ಆದಂತವರು, ಕುಮಾರಸ್ವಾಮಿಯವರ ತರ ಕಣ್ಣೀರು ಹಾಕೊಂಡು ಸಾಂದರ್ಭಿಕ ಶಿಶು ಆದ್ರೂ ಪರವಾಗಿಲ್ಲ, ಕ್ಲರ್ಕ್ ಆದ್ರೂ ಪರವಾಗಿಲ್ಲ ಎನ್ನುವಂತಹ ಮನಸ್ಥಿತಿಯನ್ನು ಇಟ್ಕೊಂಡು ಇದೇ ದೇವೇಗೌಡರು ಯಡಿಯೂರಪ್ಪನವರ ಬಗ್ಗೆ ಅಶೋಕ್ ಆರ್ನಳ್ಳಿ ವಿಷಯದಲ್ಲಿ ಏನೆಲ್ಲ ಬೈದ್ರು, ಏನೆಲ್ಲ ಪದಗಳನ್ನ ಬಳಸಿದ್ರು ಎನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಆಗಿದ್ರು ಕೂಡ ಅಧಿಕಾರ ಸಿಕ್ಕಿದ್ರೆ ಸಾಕು ಎನ್ನುವಂತಹ ಲೆವೆಲಿನ ಮನಸ್ಥಿತಿಯಲ್ಲಿ ಪಾರ್ವತಿ ಸಿದ್ದರಾಮಯ್ಯನವರು ಇಲ್ಲ. So this is a very big political decision, very big political decision this, and should be called as a Parvathi model, Parvathi ಮಾದರಿ ಅಂತ ಕರೀಬೇಕು ಇದನ್ನು. ಕಾರಣ ಏನು ಅಂತ ಹೇಳಿದ್ರೆ, ಈ ತರದ ಆರೋಪಗಳು ಬಂದಂತಹ ಸಂದರ್ಭದಲ್ಲಿ ರಾಜಕಾರಣಿಗಳ ವಿರುದ್ಧ ಒಂದು ವೇಳೆ ಅವರ ಪತ್ನಿ, ಮಗ, ಮೊಮ್ಮಗ, ಅಳಿಯ, ಮರಿಮೊಮ್ಮಗ, ಸೊಸೆ ಇವರ ವಿರುದ್ಧ ಆರೋಪಗಳು ಕೇಳಿ ಬಂದಂತಹ ಸಂದರ್ಭದಲ್ಲಿ ಅವರೇ ಸ್ವಯಂ ಪ್ರೇರಿತವಾಗಿ ತಮಗೆ ಕೊಟ್ಟಂತಹ, ತಾವು ಮಾಡಿದಂತಹ ಅಕ್ರಮದಲ್ಲಿ ಬಂದಂತಹ ಹಣವನ್ನ, ಸಂಪತ್ತನ್ನ ವಾಪಸ್ ಸರ್ಕಾರಕ್ಕೆ ಕೊಟ್ಬಿಟ್ರೆ it is well established. ಈ ಪ್ರಕರಣದಲ್ಲಿ ಮುಡಾ ಏನು ಸಿದ್ದರಾಮಯ್ಯನವರ ವಿರುದ್ಧ ಏನು FIR ದಾಖಲಾಗಿದೆ, ಆ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಸಾಕ್ಷ್ಯಗಳು ಇಲ್ಲ. ಎಗೇನ್ I am saying, ನ್ಯಾಯಮೂರ್ತಿ ನಾಗಪ್ರಸನ್ನ ಕೊಟ್ಟಂತಹ ತೀರ್ಪಿನಲ್ಲಿ there is no single evidence to prove Mister Siddaramaiah's direct involvement in the case. No single. Yathindra Siddaramaiah MUDA ಸಭೆಯಲ್ಲಿ ಭಾಗವಹಿಸಿದ್ರು ಅಂತ ಹೇಳಿದ್ರೆ, MUDA as a administrative body, ಮುಡಾದಲ್ಲಿ ಉಳಿದ ಸದಸ್ಯರು ಕೂಡ ಇದ್ರಲ್ಲ, ಹಂಗಾದ್ರೆ ಯತೀಂದ್ರ ಸಿದ್ದರಾಮಯ್ಯ ಭಾಗವಹಿಸಿದ ಮಾತ್ರಕ್ಕೆ ಇದು ಹಂಚಿಕೆ ಆಯ್ತು. ಉಳಿದವರನ್ನು ಕೂಡ ಪಾರ್ಟಿ ಮಾಡ್ಬೋದಲ್ಲ. ಅದರಲ್ಲಿ ಕಮಿಷನರ್ ಇದ್ದಾರೆ, ಮೂಡಾ ಆಯುಕ್ತರಿದ್ದಾರೆ, ಮೂಡಾದಲ್ಲಿ ಮೈಸೂರು ಜಿಲ್ಲಾಧಿಕಾರಿ ಇದ್ದಾರೆ, ಮೂಡಾ ಅಡ್ಮಿನಿಸ್ಟ್ರೇಟಿವ್ ಬೋರ್ಡ್ನಲ್ಲಿ ಮೈಸೂರಿನ ಪೊಲೀಸ್ ವರಿಷ್ಠಾಧಿಕಾರಿ ಇದ್ದಾರೆ. ಸೊ ನಾವು the question, who will follow Parvathi Siddaramaiah path? Parvathi Siddaramaiah ಅವರ ಹಾದಿಯನ್ನ, ದಾರಿಯನ್ನ ಯಾರು ಫಾಲೋ ಮಾಡ್ತಾರೆ? That is the question, that is the question. ಇದೇ ಕುಮಾರಸ್ವಾಮಿ ಹುಬ್ಲೋಟ್ ವಾಚಿನ ಆರೋಪವನ್ನ ಮಾಡಿದ್ರು ಸಿದ್ದರಾಮಯ್ಯನವರ ವಿರುದ್ಧ. ಬಟ್ 2018ರಲ್ಲಿ ಸಿದ್ದರಾಮಯ್ಯನವರ ಕಾರಣದಿಂದಲೇ ನಾನು ಮುಖ್ಯಮಂತ್ರಿಯಾಗಿದ್ದೇನೆ ಅಂತೇಳಿ ಸಾರ್ವಜನಿಕ ವೇದಿಕೆಯಲ್ಲಿ ಹೇಳಿದಂತಹ ಪುಣ್ಯಾತ್ಮ ಯಾರು ಅಂತ ಹೇಳಿದ್ರೆ ಅದು ಮಿಸ್ಟರ್ HD Kumaraswamy. ತಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಲಿಕ್ಕೆ ಮಂಡ್ಯದಲ್ಲಿ ಸಿದ್ದರಾಮಯ್ಯನವರ ಮನೆಗೆ ಅನಿತಾ ಕುಮಾರಸ್ವಾಮಿ ಭೇಟಿ ಕೊಟ್ಟು ಸಿದ್ದರಾಮಯ್ಯನವರ ಬೆಂಬಲವನ್ನ ಕೇಳ್ತಾರೆ. In 2019 Lok Sabha election Parvathi Siddaramaiah never campaigned in favour of her husband or in favour of her son. ತನ್ನ ಪತಿಯ ಪರವಾಗಿ ಚುನಾವಣಾ ಪ್ರಚಾರಕ್ಕೂ ಬರಲಿಲ್ಲ ಪಾರ್ವತಿ ಸಿದ್ದರಾಮಯ್ಯನವರು ಇಷ್ಟು ಎಲೆಕ್ಷನ್ಗಳಲ್ಲಿ. ತನ್ನ ಮಗ ಹೋಗ್ಲಿ, ತನ್ನ ಮಗನ ಪರವಾಗಿ ಆದ್ರೆ ಎಲೆಕ್ಷನ್ ಕ್ಯಾಂಪೇನಿಗೆ ಬಂದ್ರ ಪಾರ್ವತಿ ಸಿದ್ದರಾಮಯ್ಯನವರು? ಇಲ್ಲ. ದೇವೇಗೌಡ ಕುಟುಂಬದಲ್ಲಿ ನೋಡಿ, ದೇವೇಗೌಡ, HD Revanna, HD Revanna ಹೆಂಡತಿ, HD Revanna ಇಬ್ರು ಮಕ್ಕಳು, ಕುಮಾರಸ್ವಾಮಿ, ಕುಮಾರಸ್ವಾಮಿ ಮಗ, ಕುಮಾರಸ್ವಾಮಿ ಹೆಂಡತಿ, ಇಲ್ಲಿ ಮಗಳು ಅನಸೂಯ, ಅನಸೂಯ ಪತಿ ಡಾಕ್ಟರ್ CN Manjunath.
ಪಾರ್ವತಿ ಸಿದ್ದರಾಮಯ್ಯ is ಆ ಲೆಟ್ರನ್ನು ನೋಡಿದ್ರೆ ಕನಿಷ್ಠ ಆತ್ಮಸಾಕ್ಷಿ ಇರುವಂಥವರಿಗೆ ಬಹುಶಃ ಘಾಸೆ ಆಗುತ್ತೆ ಆ ಪತ್ರವನ್ನು ನೋಡಿದಾಗ. This is because ಆ ಲೆಟ್ರನ್ನು ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸಿದ್ದರಾಮಯ್ಯನವರ ಪತ್ನಿಯವರ ಕಡೆಯಿಂದ. This is the big letter. ಹಂಗೆ ನೋಡಕ್ ಹೋದ್ರೆ ಸಿದ್ದರಾಮಯ್ಯನವರು ಹಂಗೆ ನೋಡಕ್ ಹೋದ್ರೆ ತಮ್ಮ 40 ವರ್ಷಗಳ ರಾಜಕೀಯ ಜೀವನದಲ್ಲಿ ಕೋಟ್ಯಾನುಕೋಟಿ ಆಸ್ತಿಪಾಸ್ತಿಯನ್ನ ಮಾಡ್ಬೋದಿತ್ತು, ಕೋಟ್ಯಾನುಕೋಟಿ ಆಸ್ತಿಪಾಸ್ತಿಯನ್ನ ಮಾಡ್ಬೋದಿತ್ತು. ಬಟ್ ಸಿದ್ದರಾಮಯ್ಯನವರು ಮಾಡಲಿಲ್ಲ. I am not supporting Siddaramaiah, but the problem is that big not you not elected or your ಜನ ನಿಮಗೆ 2018-23ರ ವಿಧಾನಸಭಾ ಚುನಾವಣೆಯಲ್ಲಿ ಅತಂತ್ರ ವಿಧಾನಸಭೆಯನ್ನು ನಿರ್ಮಾಣ ಮಾಡಲಿಲ್ಲ ಎನ್ನುವಂತಹ ಕಾರಣಕ್ಕೋಸ್ಕರ ಅಪ್ಪ ಮತ್ತು ಮಗ HD Deve Gowda ಮತ್ತು HD Kumaraswamy, ಅಪ್ಪ ಮತ್ತು ಮಗ is directly targeted Mister Siddaramaiah, directly targeted Mister Siddaramaiah. Modi ಯಾರ ಮುಖ ನೋಡಿಕೊಂಡು ಈ ರಾಜ್ಯದ ಜನ ಓಟೇ ಹಾಕ್ಲಿಲ್ವ ಬಿಜೆಪಿಗೆ? He targeted Mister Siddaramaiah. Vijayendra ಯಾರ ವಿರುದ್ಧ ಅವರದ್ದೇ ಪಕ್ಷದ ನಾಯಕರು ಈತೊಬ್ಬ ಭ್ರಷ್ಟ ಲೂಟಿಕೋರ, ಈತೊಬ್ಬ ಹಗರಣ ಮಾಡಿದವನು, 2500 ಕೋಟಿ ರೂಪಾಯಿಗೆ ದುಡ್ಡು ಕೊಟ್ಟು ಮುಖ್ಯಮಂತ್ರಿ ಸ್ಥಾನವನ್ನು ಯಡಿಯೂರಪ್ಪ ಬೈ ಮಾಡಿದರ ಎನ್ನುವಂಥ ಬಹಿರಂಗ ಆರೋಪ ಮಾಡಿದಂತಹ ರಾಜಕಾರಣಿಗಳ ಮಧ್ಯೆ, ಅವರ ಕುಟುಂಬ ಸದಸ್ಯರುಗಳ ಮಧ್ಯೆ ಪಾರ್ವತಿ ಸಿದ್ದರಾಮಯ್ಯನವರ ಡಿಸಿಷನ್ ನನ್ನ ಪ್ರಕಾರ this the big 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 decision, big decision, very big decision. ವಿಚಿತ್ರ ಏನು ಅಂತ ಹೇಳಿದ್ರೆ, ಈ ಕೇಸನ್ನು ಓದ್ತಾ ಇದ್ರೆ ಮುಡಾ ಏನು ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಏನು ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಆದೇಶವನ್ನು ಕೊಟ್ಟು ಮಾಡಬೇಕು ಅಂತ ಹೇಳಿದಾರೆ. ಆ ಕೇಸನ್ನು ಓದ್ತಾ ಹೋದ್ರೆ ವಿಚಿತ್ರ ಅನ್ಸ್ಬಿಡುತ್ತೆ. ಆ ಕೇಸ್ನಲ್ಲಿ ಪಾರ್ವತಿ ಸಿದ್ದರಾಮಯ್ಯ ಎಂಟ್ರಿ ಆಗಿದ್ದೇ 2010ರಲ್ಲಿ, not even 2010, in 2014 ಅವರು ತಮ್ಮ ಪತ್ರವನ್ನು ಬರೆಯುವುದರ ಮುಖಾಂತರ ಅಲ್ಲಿ ಎಂಟ್ರಿ ಆಗ್ತಾರೆ. ಬಹುಶಃ ಅವ್ರಿಗೆ ಆಮೇಲೆ ಇಲ್ಲಿ ಇನ್ನೊಂದು ಅಂಶ ಹೇಳಬೇಕು. ವಿಚಿತ್ರ ಏನು ಅಂತ ಹೇಳಿದ್ರೆ, ಪಾರ್ವತಿ ಸಿದ್ದರಾಮಯ್ಯನವರು 2014ರಲ್ಲಿ ಈ ಪತ್ರವನ್ನು ಬರೆದಿದ್ದು, ಮೂಡಾದಲ್ಲಿ ಯಾರು ಸದಸ್ಯರಿದ್ರು? ಇದೇ GT Deve Gowda ಸದಸ್ಯ ಇದ್ರು, ತನ್ವೀರ್ ಸೇಠ್ ಇದ್ರು, ಬಿಜೆಪಿಯ ಶಾಸಕರು ಕೂಡ ಮೂಡಾದ ಅಭಿವೃದ್ಧಿ ಮಂಡಳಿ ಮೂಡಾ ಮಂಡಳಿಯಲ್ಲಿ ಇದ್ರು. 2014ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಮೂಡಾಕ್ಕೆ ಪತ್ರ ಬರೆದಂಥ ಸಂದರ್ಭದಲ್ಲಿ ಆಗ ಅದು ಸುದ್ದಿ ಆಗಲಿಲ್ಲ, ಆಗ ಅದು ಸುದ್ದಿ ಆಗಲಿಲ್ಲ. ಇನ್ 2023 ಆಗಲೂ ಅದು ಸುದ್ದಿ ಆಗಲಿಲ್ಲ. But after 1 year, exactly after 1 year of election, ಸಿದ್ದರಾಮಯ್ಯನವರು ಒಂದು ವರ್ಷ ಆದ ಮೇಲೆ ಇದು ಮುನ್ನೆಲೆಗೆ ಬಂದಿದ್ದು. ಆಮೇಲೆ in election affidavit in 2023 ಸಿದ್ದರಾಮಯ್ಯನವರು ಈ officially announced that the MUDA has granted that set of land, 14 plots ಏನಿದೆ ಅದನ್ನ ಮಂಜೂರು ಮಾಡಿದರೆ ಪರಿಹಾರದ ರೂಪದಲ್ಲಿ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ. ಅದು ಅನೌನ್ಸ್ ಆದ ಒಂದು ವರ್ಷದ ಬಳಿಕ ನಾವು BJP and Mister HD Deve Gowda and HD Kumaraswamy ನಾವು come and started to attack. So this is the big decision. Parvathi ಸಿದ್ದರಾಮಯ್ಯನವರ ಈ ನಿರ್ಧಾರವನ್ನು ಮೆಚ್ಚಬೇಕು. ಗುಡ್. ಕಾರಣ ಏನು ಅಂತ ಹೇಳಿದ್ರೆ, ಪಾರ್ವತಿ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಚಾಮುಂಡಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗುವಂತಹ ಸಂದರ್ಭದಲ್ಲೂ ಕೂಡ ಸಾಲಿನಲ್ಲಿ ಹೋಗಿ ಸಾಮಾನ್ಯ ಭಕ್ತರಂತೆ ದರ್ಶನ ಪಡಿತಾರೆ. ಮುಖ್ಯಮಂತ್ರಿ ಪತ್ನಿ, ಅದು ಕೂಡ ಪ್ರಚಂಡ ಬಹುಮತದಿಂದ. ಸಾಂದರ್ಭಿಕ ಶಿಶು, ನಾನು ಕ್ಲರ್ಕ್ ಆಗಿದ್ದೆ, ಈ ಥರ ಮುಖ್ಯಮಂತ್ರಿ ಆದವರು ಅಲ್ವಲ್ಲ ಸಿದ್ದರಾಮಯ್ಯನವರು. ಆದರೂ ಸಾಮಾನ್ಯ ಜನರಂತೆ ಸರತಿ ಸಾಲಿನಲ್ಲಿ ಹೋಗ್ತಾರೆ. ಆಮೇಲೆ ಎಲ್ಲೂ ಕೂಡ ಈಗ 2013ರಿಂದ ಸಿದ್ದರಾಮಯ್ಯನವರು ಮುಖ್ಯ, ಎಲ್ಲೂ ಕೂಡ ಮಾಧ್ಯಮದ ಕಣ್ಣಿಗೂ ಬಿದ್ದಿಲ್ಲ ಪಾರ್ವತಿ ಸಿದ್ದರಾಮಯ್ಯನವರು, ಮಾಧ್ಯಮದವ್ರ ಕಣ್ಣಿಗೆ ಬಿದ್ದಿಲ್ಲ. ಸೊ ಅಂಥವರನ್ನ ಹೋಗಿ you want to witch hunt, your political motive ಏನು? ಆಮೇಲೆ ಸ್ನೇಹಮಯಿ ಕೃಷ್ಣನ ವಿರುದ್ಧ 8-10 ದೂರಿದೆ. ಮೈಸೂರು ಪೊಲೀಸ್ ಠಾಣೆಯಲ್ಲಿ ಇರುವಂತಹ ದೂರುಗಳು. ಸ್ನೇಹಮಯಿ ಕೃಷ್ಣನ FIR ಕಾಪಿಯನ್ನು, ಒಂದೊಂದು FIR ಕಾಪಿಯನ್ನು ತೆಗೆದು ನೋಡಿದ್ರು ಕೂಡ ವಿಚಿತ್ರ ಅನ್ಸ್ಬಿಡುತ್ತೆ. ಈ ಸ್ನೇಹಮಯಿ ಕೃಷ್ಣನ ಕಸುಬೇ ಇದ ಅಂತ ಅನ್ಸ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಎಲ್ಲ ಕೇಸಲ್ಲೂ ಅಷ್ಟೇ, ಲ್ಯಾಂಡ್ ಯಾರ್ದೋ ಭೂಮಿ ಹೋಗಿ ಎದುರಿಸೋದು, ಬೆದರಿಸೋದು, ಕೇಸ್ ಹಾಕ್ತೀನಿ ಅಂತ ಹೇಳೋದು, ಪೊಲೀಸ್ ಕಂಪ್ಲೇಂಟ್ ಕೊಡ್ಸೋದು, ಇಲ್ಲ ಯಾರ್ದಾದ್ರೂ ಬೇರೆ ಕೇಸಲ್ಲಿ ಇವನು ಹೋಗಿ ಮೂಗ್ ತೋರಿಸೋದು. ಇಂತಹ ಒಬ್ಬ ವ್ಯಕ್ತಿ ಕೊಟ್ಟಂತಹ ಕೇಸನ್ನ ನಾವು you go to trust. Document forgery ಕೇಸುಗಳಿದೆ ಇವನ ಮೇಲೆ, ಸ್ನೇಹಮಯಿ ಕೃಷ್ಣನ್ ಮೇಲೆ. ವಿ ನಾವು trusting the documents of Mister Snehamayi Krishna. So big development ನನ್ನ ಪ್ರಕಾರ.
ಒಳ್ಳೇದಾಗ್ಲಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ, it's not good. ಕಾರಣ ಏನು ಅಂತ ಹೇಳಿದ್ರೆ, 14 ನಿವೇಶನಗಳು ಬಹುಶಃ ದೊಡ್ಡದಲ್ಲ, it's never be a big. ಮತ್ತೆ ಬಹುಶಃ ಈ ಪ್ರಕರಣ ದಾಖಲಾದಂತಹ ಸಂದರ್ಭದಲ್ಲಿ ನನಗೆ ಕಾಡಿದ್ದ ಅತ್ಯಂತ ದೊಡ್ಡ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಬಹುಶಃ ಸಿದ್ದರಾಮಯ್ಯನವರಿಗೆ ಅತ್ಯಂತ ದುಗುಡ ಮತ್ತೆ ನೋವು ಆಗಬಹುದಾದಂತಹ ವಿಷಯ ಏನು ಅಂತ ಹೇಳಿದ್ರೆ, ಇಷ್ಟು ವರ್ಷ ರಾಜಕೀಯ ಜೀವನ ನೋಡಿ, 2006ರಿಂದ 2007ರವರೆಗೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರು. ಆಮೇಲೆ ಯಡಿಯೂರಪ್ಪನವರಿಗೆ ಮೋಸ ಮಾಡಿದ್ರು, ದ್ರೋಹ ಮಾಡಿದ್ರು. ಅದ ಈಗ ಎಗೇನ್ ಯಡಿಯೂರಪ್ಪ ಹಿಂದೆ ತಿರುಗಾಡ್ತಿದ್ದಾರೆ, ಅದು ಬೇರೆ ಪ್ರಶ್ನೆ. 2013ರಿಂದ 18, 5 ವರ್ಷ ಆಡಳಿತದಲ್ಲಿದ್ದರು. ನನ್ನ ಪ್ರಕಾರ ಮೋದಿ ಮತ್ತು ಅಮಿತ್ ಶಾ ಮತ್ತು ದೇವೇಗೌಡ ಮತ್ತು ಕುಮಾರಸ್ವಾಮಿಗೆ ಇದ್ದಂತಹ ದ್ವೇಷದ ಆಧಾರದಲ್ಲಿ ನೋಡೋದಾದ್ರೆ, ಸಿದ್ದರಾಮಯ್ಯನವರ ವಿರುದ್ಧ ಯಾವುದಾದರೂ ಒಂದು ಪ್ರಕರಣದಲ್ಲಿ ಅವರನ್ನ ಲಾಕ್ ಮಾಡಲಿಕ್ಕೆ ಎಂಥ ದಾಖಲೆಗಳು ಬೇಕಾದರೂ ಸಿಗ್ಬೋದಿತ್ತು. ಎಂಥ ದಾಖಲೆಗಳು 2018 2019 ಜುಲೈವರೆಗೆ ಕುಮಾರಸ್ವಾಮಿ ಇದ್ರು. ಅದಾದ ಬಳಿಕ 2023ರ ಮೇವರೆಗೆ ಬಿಜೆಪಿ ಸರ್ಕಾರ ಇತ್ತು. ಎಂಥ ದಾಖಲೆ ಬೇಕಾದರೂ ಸಿಗ್ಬೋದಿತ್ತು. ಬಟ್ ಸಿಕ್ಕೇ ಇಲ್ಲ ಒಂದು ಸಿಂಗಲ್ ಡಾಕ್ಯುಮೆಂಟ್. ನಾವು this is so ನನಗೆ ಈ ಪ್ರಕರಣ ಆರಂಭ ಆದಂತಹ ಸಂದರ್ಭದಲ್ಲಿ ಕಾಡಿದಂಥ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಇದನ್ನು ಹೇಗೆ ಜೀರ್ಣಿಸಿಕೊಳ್ತಾರೆ ಅಂತೇಳಿ. ಕಾರಣ, ಅತ್ಯಂತ ನೈತಿಕ ಜೀವನವನ್ನ ನಡೆಸಿದಂಥವರಿಗೆ ಯಾರಾದರೂ ಒಂದು ಸಣ್ಣದೊಂದು ಕಳಂಕವನ್ನ ತಂದಿಟ್ಟರು ಕೂಡ ಸಹಿಸ್ಕೊಳ್ಳಕ್ಕಾಗಲ್ಲ. ಅದು ಸಾರ್ವಜನಿಕವಾಗಿ ನಾವು ಅದನ್ನ ಎಷ್ಟೇ ತಾಕತ್ತಿನ ರೂಪದಲ್ಲಿ ಪ್ರೊಟೆಸ್ಟ್ ಮಾಡಬಹುದು, ಆದರೆ ಅದನ್ನ ಸಹಿಸ್ಕೊಳ್ಳಕ್ಕಾಗಲ್ಲ. ಸೊ ಆ ಆತಂಕ ಬಹುಶಃ ಸಿದ್ದರಾಮಯ್ಯನವರನ್ನ ಕಾಡಿತ್ತು ಅಂತ ಅನ್ಸುತ್ತೆ. ಈ 78ನೆಯ ಈ ಕುಮಾರಸ್ವಾಮಿ ವಿರುದ್ಧ ಯಾರಾದ್ರೂ ಎಲಿಗೇಷನ್ ಮಾಡ್ಲಿ ನೋಡೋಣ. ಕುಮಾರಸ್ವಾಮಿ ಕ್ಯಾರೆ ಮಾಡ್ಕೊಳ್ಳಲ್ಲ. ಕಾರಣ ಏನ್ ಹೇಳಿ? ಕುಮಾರಸ್ವಾಮಿಗೆ ಮಾಮೂಲಾಗ್ಬಿಟ್ಟಿದೆ. ವಿಜಯೇಂದ್ರ ವಿರುದ್ಧ ಯಾರಾದ್ರೂ ಎಲಿಗೇಷನ್, ನಿನ್ನೆ ಯತ್ನಾಳೆ ಹೇಳಿದ್ದಾರೆ 1,000 ಕೋಟಿ ರೂಪಾಯಿ ರೆಡಿ ಮಾಡಿ ಇಟ್ಟಿದ್ದಾರೆ ಶಾಸಕರನ್ನ ಖರೀದಿ ಮಾಡ್ಲಿಕ್ಕೆ ಅಂತೇಳಿ. ವಿಜಯೇಂದ್ರಗೆ ಏನಾದ್ರೂ ಅನ್ಸುತ್ತಾ? ಓ, ನೈತಿಕತೆಯ ಪ್ರಶ್ನೆ ಇವೆಲ್ಲ ಅನ್ಸುತ್ತಾ? ನೈತಿಕತೆ ಪ್ರಶ್ನೆ ಇದ್ದಿದ್ರೆ ಯಡಿಯೂರಪ್ಪ ಮುಖ್ಯಮಂತ್ರಿನೇ ಆಗ್ತಾ ಇರ್ಲಿಲ್ವಲ್ಲ. ನೈತಿಕತೆ ಪ್ರಶ್ನೆ ಇದ್ದಿದ್ರೆ ಕುಮಾರಸ್ವಾಮಿ ಮುಖ್ಯಮಂತ್ರಿನೇ ಆಗ್ತಿರ್ಲಿಲ್ವಲ್ಲ. ನೈತಿಕತೆ ಪ್ರಶ್ನೆ ಇದ್ದಿದ್ರೆ ಯಾರನ್ನ ತಾನು ಅವಾಚ್ಯ ಪದಗಳಿಂದ ಸಾರ್ವಜನಿಕವಾಗಿ ನಿಂದಿಸಿ ತುಚ್ಛವಾಗಿ ಪದ ಬಳಸದ್ನೋ ಆತನ ಜೊತೆಗೆ ತನ್ನ ಮಗ ಮೈತ್ರಿ ಮಾಡ್ಕೊಳ್ಳಿಕ್ಕೆ ದೇವೇಗೌಡ ಹೇಗ್ ಬಿಡ್ತಾ ಇದ್ರು? ಯಡಿಯೂರಪ್ಪ ಬಗ್ಗೆ ಏನ್ ದೇವೇಗೌಡ ಬಳಸಿದ ಪದಗಳು ಏನ್ ಕಮ್ಮಿನ? ಸೊ ಅದು it's again it's all about political morality. Political ಮೊರಾಲಿಟಿಯ ಪ್ರಶ್ನೆಗಳಿವೆಲ್ಲವೂ ಕೂಡ. ಸೊ ಬಿಗ್ ಡಿಸಿಷನ್ ಸಿದ್ದರಾಮಯ್ಯನವರ ಪತ್ನಿಯವರ ಕಡೆಯಿಂದ, ಒಳ್ಳೇದಾಗ್ಲಿ ಅವರಿಗೆ. I think ಈ 56 ಕೋಟಿಯ ಸೈಟ್ ಏನಿದೆ, which is mister ಸಿದ್ದರಾಮಯ್ಯನವರು ಏನು ಕ್ಯಾಲ್ಕುಲೇಟ್ ಹಾಕಿ ಹೇಳಿದ್ದಾರೆ, it's not big before ಸಿದ್ದರಾಮಯ್ಯನವರಿಗಿರುವಂತಹ ಜನಪ್ರಿಯತೆ ಎದುರಾಗ್ಲಿ, ಅವರಿಗಿರ್ತಕ್ಕಂತಹ ಜನಪ್ರೀತಿ ಎದುರಾಗ್ಲಿ, ನನ್ನ ಪ್ರಕಾರ it's not a big issue. ನನ್ನ ಈಗ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಯಡಿಯೂರಪ್ಪ ವಾಪಸ್ ಕೊಡ್ತಾರ? ಕುಮಾರಸ್ವಾಮಿ ವಾಪಸ್ ಕೊಡ್ತಾರ? ಕುಮಾರಸ್ವಾಮಿ ಅತ್ತೆ ತಮ್ಮ ಮಗನಿಗೆ ಯಡಿಯೂರಪ್ಪ ಡಿನೋಟಿಫೈ ಮಾಡಿದ ಒಂದೇ ತಿಂಗಳಿಗೆ 1 ಎಕರೆ 11 ಗುಂಟೆ ಜಮೀನನ್ನು 60 ಲಕ್ಷ ರೂಪಾಯಿಗೆ ಮಾರಿದ್ರಲ್ಲ, ಆ ಭೂಮಿಯನ್ನು ಕೊಡ್ತಾರ? ಆ ಭೂಮಿಯನ್ನು ವಾಪಸ್ ಕೊಡಬೇಕು. ಕುಮಾರಸ್ವಾಮಿ ಅವರ ಅತ್ತೆ ಮತ್ತೆ ಕುಮಾರಸ್ವಾಮಿ ಅವರ ಬಾಮೈದ ವಾಪಸ್ ಕೊಡಬೇಕು. They should. Parvati ಸಿದ್ದರಾಮಯ್ಯನವರ ದಾರಿಯಲ್ಲಿ ಸಾಗಬೇಕು. ವಿಜಯೇಂದ್ರ ಈ ದೇಶ ಕಂಡಂತಹ ಪ್ರಾಮಾಣಿಕ ರಾಜಕಾರಣಿಗಳಲ್ಲಿ ವಿಜಯೇಂದ್ರ ಕೂಡ ಒಬ್ಬರು. ಸೊ ಆ ಪ್ರಾಮಾಣಿಕ ರಾಜಕಾರಣಿ ಏನು ಮಾಡ್ತಾರೆ ಎನ್ನುವಂಥದ್ದು ಕೂಡ very important. Good, very very good decision Parvathi ಸಿದ್ದರಾಮಯ್ಯನವರದ್ದು. Not A ದಿಢೀರ್ ಡಿಸಿಷನ್ ಅಂತ ಹೇಳ್ಬೋದು. ಮೊನ್ನೆ ನಾವು CBI ವಿಷಯದಲ್ಲೂ ಕೂಡ ಅದೇ ಹೇಳ್ತಾ ಇದ್ವಿ. CBI ಅಥವಾ ED ಪ್ರಾಮಾಣಿಕವಾಗಿದ್ದಿದ್ದರೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಭುಯಾನ್ ಅವರು ರೀಸೆಂಟಾಗಿ ಒಂದು ಜಜ್ಮೆಂಟ್ನಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ ED ಅವರಿಗೆ, ನೀವು ಇಷ್ಟು ವರ್ಷದಲ್ಲಿ ನೀವು 5,000ಕ್ಕೂ ಹೆಚ್ಚು ಪ್ರಕರಣಗಳನ್ನು ದಾಖಲಿಸ್ಕೊಂಡಿದ್ದೀರಲ್ಲ, what is your conviction rate ಎಷ್ಟು ಅಂತ ಹೇಳಿದ್ರೆ it is below 4%. 100ರಲ್ಲಿ ಒಂದು ಕೇಸನ್ನು ಕೂಡ ನೆಟ್ಟಗೆ ED ಅವರಿಗೆ ಎಸ್ಟಾಬ್ಲಿಷ್ ಮಾಡೋಕ್ಕಾಗಿಲ್ಲ. ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಪ್ರಕರಣದಲ್ಲೂ ಕೂಡ ಅಷ್ಟೇ. ಹೇಮಂತ್ ಸೊರೇನ್ ಪ್ರಕರಣದಲ್ಲೂ ಚೀಮಾರಿ ಹಾಕಿಸ್ಕೊಂಡು ಬಂದಿದ್ದಾರೆ ಜಾರಿ ನಿರ್ದೇಶನಾಲಯದವರು, ಚೀಮಾರಿ ಹಾಕಿಸ್ಕೊಂಡು ಬಂದಿದ್ದಾರೆ. So very good decision Parvathi ಸಿದ್ದರಾಮಯ್ಯನವರ ಕಡೆಯಿಂದ. ಒಳ್ಳೇದಾಗ್ಲಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ. ಸಿದ್ದರಾಮಯ್ಯನವರ ಅಭಿಮಾನಿಗಳು ಕೂಡ ನನ್ನ ಪ್ರಕಾರ ಕಳಂಕಿತರಾಗಿ ಸಿದ್ದರಾಮಯ್ಯನವರು ನಿರ್ಗಮಿಸುವುದನ್ನು ಖಂಡಿತವಾಗಿಯೂ ನೋಡಲಾರರು, ಸಹಿಸಿಕೊಳ್ಳಲಾರರು ಕೂಡ. That is the very core content. ಅದು ಕಳಂಕಿತರಾಗಿ ಸಿದ್ದರಾಮಯ್ಯನವರು ನಿರ್ಗಮನ ಮಾಡುವಂಥದ್ದನ್ನು ಬಹುಶಃ ಯಾರೂ ಕೂಡ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಪಾರ್ವತಿ ಸಿದ್ದರಾಮಯ್ಯನವರ ನಿರ್ಧಾರ ಒಳ್ಳೆಯದು. ಗುಡ್ ಡಿಸಿಷನ್ ಪಾರ್ವತಿ ಸಿದ್ದರಾಮಯ್ಯನವ್ರದ್ದು, ಒಳ್ಳೇದಾಗಲಿ ಅವರಿಗೆ. ಅವ್ರು ಹೇಳಿದ ಹಾಗೆ ಈ 50 ಕೋಟಿಯ ಆಸ್ತಿ ಸಿದ್ದರಾಮಯ್ಯನವರಿಗಿರುವಂತಹ ಜನಪ್ರಿಯತೆ ಮತ್ತು ಅವರಿಗಿರುವಂತಹ ವರ್ಚಸ್ಸಿನ ಮುಂದೆ ಇದು ಯಾವುದು ಅಲ್ಲ. ದೇವರು ಒಳ್ಳೇದು ಮಾಡಲಿ ಪಾರ್ವತಿ ಸಿದ್ದರಾಮಯ್ಯನವರಿಗೆ.
ಓಯ್.